ರಾಜ್ಯದಲ್ಲಿ ಜಾತಿಗಣತಿ ಜ್ವಾಲೆ ಧಗಧಗಿಸ್ತಾ ಇದೆ. ನಾಳೆಯಿಂದ ರಾಜ್ಯದಾದ್ಯಂತ ಜಾತಿಗಣತಿ ಶುರುವಾಗ್ತಿದೆ. ಈ ಮಧ್ಯೆ ಗೊಂದಲದ ಗೂಡಾಗಿರುವ ಕೈಪಿಡಿಯಲ್ಲಿ ಹಲವು ಅಂಶಗಳಿಗೆ ಕೋಕ್ ಕೊಡಲಾಗಿದೆ. ಕ್ರಿಶ್ಚಿಯನ್ ಧರ್ಮದ ಅಡಿಯಲ್ಲಿ ಇದ್ದ ಮೂವತ್ಮೂರು ಉಪಜಾತಿಗಳನ್ನ ತೆಗೆಯಲಾಗಿದೆ. ಈ ಮಧ್ಯೆ ರಾಜಕೀಯ ಹೋರಾಟಗಳು ಕೂಡ ಜೋರಾಗಿವೆ.
ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ.
ಸರ್ಕಾರ ಪ್ರಾಯೋಜಿತವಾದಂಥ ಮತಾಂತರಕ್ಕೆ ಸಿದ್ದರಾಮಯ್ಯನವರೇ ಇವತ್ತು ರಾಯಭಾರಿಯಾಗಿ ನಿಂತಿದ್ದಾರೆ.
ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಷಡ್ಯಂತ್ರವನ್ನ ನಡೆಸ್ತಾ ಇದೆ.
ನಾವೆಲ್ಲರಿಗೂ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ನೀವು ಜಾಗೃತರಾಗಿ.
ಜಾತಿ ಜೇನುಗೂಡಿಗೆ ಕೈ ಹಾಕಿದ್ದ ಸಿಎಂ ಸಿದ್ದರಾಮಯ್ಯ ಕೊನೆಗೂ ಅದನ್ನ ಕಾರ್ಯರೂಪಕ್ಕೆ ತರುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹಲವು ಹೋರಾಟ, ವಿರೋಧ, ತಾಂತ್ರಿಕ ಸಮಸ್ಯೆಗಳ ಮಧ್ಯೆ ನಾಳೆಯಿಂದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಹೆಸರಲ್ಲಿ ಜಾತಿಗಣತಿ ಆರಂಭವಾಗ್ತಿದೆ. ವಿಪಕ್ಷಗಳ ಹೋರಾಟಕ್ಕೆ ಕೊನೆಗೂ ಮಣಿದ ಸರ್ಕಾರ. ಮೂವತ್ಮೂರು ಕ್ರಿಶ್ಚಿಯನ್ ಉಪಜಾತಿಗಳನ್ನು ಕೈಬಿಟ್ಟ ಆಯೋಗ. ಸಮುದಾಯಗಳ ತೀವ್ರ ಒತ್ತಡಕ್ಕೆ ಸರ್ಕಾರ ಕೊನೆಗೂ ಮಣಿದಿದೆ. ಜಾತಿಗಣತಿ ನಮೂನೆಯಿಂದ ಕ್ರೈಸ್ತ ಜೊತೆ ನಾನಾ ಹಿಂದೂ ಉಪಜಾತಿಗಳ ಉಲ್ಲೇಖಕ್ಕೆ ಬ್ರೇಕ್ ಹಾಕಿದೆ. ತೀವ್ರ ವಿರೋಧ ವ್ಯಕ್ತವಾದ ಬೆನ್ನಲ್ಲೇ ರಾಜ್ಯ ಹಿಂದುಳಿದ ಆಯೋಗ ಜಾತಿ ಗಣತಿಯಿಂದ ಮೂವತ್ಮೂರು ಜಾತಿಗಳನ್ನ ಪಟ್ಟಿಯಿಂದ ಕೈಬಿಡಲಾಗಿದೆ. Vokkaliga Christian, Kuruba Christian, Tulu Christian, Reddy Christian ಮುಂತಾದ ಉಪಜಾತಿಗಳನ್ನ ನಮೂನೆಯಿಂದ ಹೊರಗಿಟ್ಟಿದೆ. ಆದ್ರೆ ಇಷ್ಟಪಟ್ರೆ ಅದೇ ಹೆಸರನ್ನ ಬರೆಸಿಕೊಳ್ಳಬಹುದು ಅಂತಲೂ ಅಡ್ಡಗೋಡೆ ಮೇಲೆ ದೀಪ ಇಡಲಾಗಿದೆ. ಕಾಂತರಾಜ ಸಮೀಕ್ಷೆಯಲ್ಲಿದ್ದ ಜಾತಿಗಳ ಪಟ್ಟಿಯನ್ನ ಸದ್ಯ ಮುಂದುವರಿಸಲಾಗಿದೆ. ಸಾವಿರದ ನಾಲ್ಕುನೂರ ಹದಿಮೂರು ಜಾತಿಗಳು ಮೊದಲೇ ಇದ್ದು ಅದಕ್ಕೆ ಇನ್ನೂರ ನಲವತ್ತೆಂಟು ಜಾತಿಗಳನ್ನ ಸೇರ್ಪಡೆ ಮಾಡಲಾಗಿದ್ದು ಅಂತಿಮವಾಗಿ ಒಂದು ಸಾವಿರದ ಐದುನೂರ ಅರವತ್ತೊಂದು ಜಾತಿಗಳನ್ನ ಪಟ್ಟಿ ಮಾಡಲಾಗಿದೆ.
ತೆಗೆದು ಹಾಕಿದ್ದೀವಿ ಅಂತ ಹೇಳಿ ತಿಳ್ಕೊಳ್ಬೇಡಿ. ನಮ್ಮ ಡ್ರಾಪ್ ಡೌನ್ನಲ್ಲಿ ಅದು ಅವಶ್ಯಕತೆ ಇಲ್ಲ ಅಂತ ಕಂಡಿದ್ದಕ್ಕೆ ನಮ್ಮ ಇಂದ ಪ್ರಾಂಪ್ಟ್ ಆಗಿದೆ ಅಂತ ತಿಳ್ಕೊಳ್ಬಾರ್ದು ಅಂತ ಹೇಳಿ ನಾವು ಅದನ್ನು ಪ್ರಾಂಪ್ಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಷ್ಟೇ. ಅವೆಲ್ಲ ಇದ್ದಾವೆ, ಸ್ವಇಚ್ಛೆಯಿಂದ ಅದನ್ನು ಬರೆಸ್ಬೋದು. ಅದನ್ನು ನಮ್ಮಿಂದ ಹೋಗಿದೆ ಅಂತ ತಿಳ್ಕೊಳ್ಬಾರ್ದು ಅಂತ ಹೇಳಿದ್ದಕ್ಕೆ ಮಾತ್ರ ನಾವು ಪ್ರಾಂಪ್ಟ್ ಆಗದಿದ್ದಂಗೆ ನಮ್ಮ ಸಿಸ್ಟಮ್ನಲ್ಲಿ ಅರೇಂಜ್ ಮಾಡಿದ್ದೀವಿ. ಯಾವುದು ತೆಗ್ದಿಲ್ಲ ನಾವು, ಯಾವುದು ಜೋಡಣೆ ಮಾಡಿಲ್ಲ.
ಸಿದ್ಧತೆ ಆಗಿದೆ. ಒಂದು ಆ್ಯಪ್ ರೆಡಿ ಮಾಡ್ಕೋಬೇಕಿತ್ತು, ಸಮೀಕ್ಷೆ ಆ್ಯಪ್ ಅದಾಗಿದೆ. ಎರಡನೇದು ಹೌಸ್ ಲಿಸ್ಟ್ ಮಾಡಲಿಕ್ಕೆ ಆ್ಯಪ್ ಮಾಡಬೇಕಿತ್ತು, ಅದನ್ನು ಮಾಡಿ ಮೀಟರ್ ರೀಡರ್ಗಳನ್ನ ಕಳಿಸಿ ಮನೆಗಳನ್ನು ಈಗಾಗಲೇ ಎರಡು ಕೋಟಿ ಇಂಥ ಹೆಚ್ಚು ಮನೆಗಳನ್ನು ಆಗಲೇ ಪಟ್ಟಿ ಮಾಡಿದ್ದೇವೆ. ಆ ಮನೆ ಪಟ್ಟಿ ಆಗಿದೆ, ಜಿಯೋ ಲೊಕೇಶನ್ ಆಗಿದೆ, ಬ್ಲಾಕ್ಗಳನ್ನು ನಿರ್ಮಾಣ ಮಾಡಿದ್ದೇವೆ. ಅದನ್ನೆಲ್ಲವನ್ನು ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಆ ಮಾಸ್ಟರ್ ಟ್ರೈನರ್, ಸ್ಟೇಟ್ ಮಾಸ್ಟರ್ ಟ್ರೈನರ್ಗೆ ಟ್ರೈನಿಂಗನ್ನು ನಾವೇ ಕೊಟ್ಟಿದ್ದೇವೆ. ಡಿಸ್ಟಿಕ್ ಮಾಸ್ಟರ್ ಟ್ರೈನರ್ಗೆ ಸ್ಟೇಟ್ ಮಾಸ್ಟರ್ ಟ್ರೈನರು ಟ್ರೈನಿಂಗ್ ಕೊಟ್ಟಿದ್ದಾರೆ.
ಮನೆ ಮನೆಗೆ ಆಗಮಿಸಲಿರೋ ಸಮೀಕ್ಷಾ ಸಿಬ್ಬಂದಿ ಅರವತ್ತು ಪ್ರಶ್ನೆಗಳನ್ನ ಕೇಳಲಿದ್ದು ಎಲ್ಲವಕ್ಕೂ ಉತ್ತರಿಸುವುದು ಕಡ್ಡಾಯವಾಗಿದೆ. ಮೊದಲು ಧರ್ಮದ ಬಗ್ಗೆ ಕೇಳಲಾಗುವುದು, ನಂತರ ಜಾತಿ ಉಪಜಾತಿ ಬಗ್ಗೆ ಪ್ರಶ್ನೆ ಕೇಳಲಿದ್ದಾರೆ. ಈ ವೇಳೆ ರೇಷನ್ ಕಾರ್ಡ್, ಮನೆಯಲ್ಲಿರುವ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗಳನ್ನು ಹಾಜರುಪಡಿಸುವುದು ಕಡ್ಡಾಯವಾಗಿದೆ. ಆಧಾರ್ ಇಲ್ಲದೆ ಇದ್ದಲ್ಲಿ ಎಲೆಕ್ಷನ್ ಐಡಿ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಅನ್ನ ತೋರಿಸಲು ಅವಕಾಶವಿದೆ. ಸಮೀಕ್ಷೆಗೊಳಪಡುವ ಮನೆಗಳ ಮ್ಯಾಪಿಂಗ್ ಮಾಡಲಾಗಿದ್ದು ಎರಡು ಕೋಟಿಗಿಂತ ಹೆಚ್ಚು ಮನೆಗಳು ದಾಖಲು ಮಾಡಲಾಗಿದೆ. ಅಲ್ಲದೆ ಜಿಯೋ ಟ್ಯಾಗಿಂಗ್ ಕೂಡ ನಡೆಯಲಿದೆ. ಜಾತಿಗಣತಿ ವಿಚಾರದಲ್ಲಿ ಮುಂದುವರೆದ ಆಕ್ರೋಶ, ಸರ್ಕಾರದ ವಿರುದ್ಧ ಮುಗಿಬಿದ್ದ ಕೇಸರಿ ಪಡೆ. ಇನ್ನು ಇಂದೂ ಕೂಡ ಜಾತಿಗಣತಿ ವಿಚಾರದಲ್ಲಿ ಕೇಸರಿ ಪಡೆ ಸಿಡಿದೆದ್ದಿತ್ತು. ಸಿದ್ದರಾಮಯ್ಯ ಧರ್ಮ ಒಡೆಯುವ ಪ್ರಯೋಗಶಾಲೆಯ ಹೆಡ್ ಮಾಸ್ಟರ್, ಉಳಿದ ಮಂತ್ರಿಗಳು ಸಬ್ಜೆಕ್ಟ್ ಮಾಸ್ಟರ್ ಅಂತ ಆರ್ ಅಶೋಕ್ ಕಿಡಿಕಾರಿದ್ರೆ ತರಾತುರಿಯಲ್ಲಿ ಸಿದ್ಧತೆ ಇಲ್ಲದೆ ಯಾರ ಸಲಹೆಯೂ ಪಡೆಯದೆ ಸಮೀಕ್ಷೆಗೆ ಮುಂದಾಗಿದ್ದಾರೆ. ಸಿದ್ದರಾಮಯ್ಯರದ್ದು ಕೀಳು ರಾಜಕಾರಣ ಅಂತೆಲ್ಲ ಇತರೆ ನಾಯಕರು ಗುಡುಗಿದ್ದಾರೆ.
ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯವರ ಡೈರೆಕ್ಷನ್ ಮೇಲೆ ಸರ್ಕಾರ ಹಿಂದೂ ಸಮುದಾಯವನ್ನು ಅವಹೇಳನ ಮಾಡ್ತಕ್ಕಂಥದ್ದು, ಒಡೆಯುವಂಥದ್ದು ಮಾಡ್ತಾ ಇದ್ದಾರೆ. ಸರ್ಕಾರ ಪ್ರಾಯೋಜ ಪ್ರಾಯೋಜಿತವಾದಂಥ ಮತಾಂತರಕ್ಕೆ ಸಿದ್ದರಾಮಯ್ಯನವರೇ ಇವತ್ತು ರಾಯಭಾರಿಯಾಗಿ ನಿಂತಿದ್ದಾರೆ.
ಕುರುಬ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು ಯಾವ ಆಧಾರದ ಮೇಲೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಕನ್ವರ್ಟ್ ಆದವರಿಗೆ ಮೀಸಲಾತಿ ಇಲ್ಲ ಅನ್ನೋ ಸ್ಪಷ್ಟದ ನಮ್ಮ ಸಂವಿಧಾನದಾಗ. ಆದರೆ ಇವತ್ತು ಯಾರು ಕನ್ವರ್ಟ್ ಆದವ್ರನ್ನ ಅವ್ರು ಲೆಕ್ಕ ಮಾಡಿ ಅವ್ರಿಗೂ ಕೊಡೋರು. ಅಂದರೆ ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಷಡ್ಯಂತ್ರವನ್ನು ನಡೆಸ್ತಾ ಇದೆ.
ಈ ಕಾಂಗ್ರೆಸ್ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಹಿಂದೂ ಸಮಾಜವನ್ನು ಒಡಿತಕ್ಕಂಥ ದುಸ್ಸಾಹಸಕ್ಕೇನು ಕೈ ಹಾಕಿದ್ದಾರೆ. ಖಂಡಿತ ಭಗವಂತ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದ ಜನ ಇವತ್ತು ಶಾಪವನ್ನು ಹಾಕ್ತಾ ಇದ್ದಾರೆ. ಮುಂದೊಂದು ದಿನ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಬಿಜೆಪಿ ನಾಯಕರ ಹೇಳಿಕೆಗಳಿಗೆ ತಿರುಗೇಟು ನೀಡಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಬಿಜೆಪಿ ನಾಯಕರು ರಾಜಕಾರಣ ಮಾಡ್ತಿದ್ದಾರೆ, ನಮಗೆ ಜನರು ಮುಖ್ಯ, ಅವರು ಈಗ ಸಮಾಜ ಸೇರಿಸಿ ಜಾಗೃತಿ ಮಾಡುವ ಕೆಲಸ ಮಾಡಲಿ, ಟೀಚರ್ಸ್ ಹೋದಾಗ ಸರಿಯಾಗಿ ಬರೆಸಲಿ, ಜಯಪ್ರಕಾಶ್ ಹೆಗಡೆ ದಾಖಲೆ ಬೇಕಿದ್ರೂ ನೋಡಲಿ ಅಂತ ತಿರುಗೇಟು ಕೊಟ್ರು.
ನಾವೆಲ್ಲರಿಗೂ ನ್ಯಾಯನ ಒದಗಿಸ್ಕೊಡ್ಬೇಕು. ನೀವು ಜಾಗೃತರಾಗಿ ನಿಮ್ ನಿಮ್ಮ ಸಮಾಜಕ್ಕೆ ಎಚ್ಚರಿಕೆ ವಹಿಸಿ. ನಾನು ನಮ್ಮ ಸಮಾಜದ ಸಭೆಗೂ ನಾನು ಹೋಗಿದ್ದೆ. ನಾನಲ್ಲಿ ಬರೀ ನೀವು ವಕೀಲರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ, ಎಲ್ಲಾ ಸಮಾಜದವ್ರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ಎಲ್ಲರೂ ಕೂಡ ತಿಳಿಸ್ಲಿ.
ಒಟ್ಟಾರೆ ಹಲವು ಗೊಂದಲ ಗದ್ದಲ ವಿರೋಧಗಳ ನಡುವೆಯೂ ನಾಳೆಯಿಂದ ಕರ್ನಾಟಕದಲ್ಲಿ ಜಾತಿಗಣತಿ ಶುರುವಾಗಲಿದೆ. ಸಮುದಾಯಗಳ ತೀವ್ರ ಒತ್ತಡಕ್ಕೆ ಮಣಿದ ಸರ್ಕಾರ ಜಾತಿಗಣತಿ ನಮೂನೆಯಿಂದ ಹಿಂದೂ ಕ್ರೈಸ್ತಗೆ ಕೋಕ್ ನೀಡಿ ಗೊಂದಲ ಬಗೆಹರಿಸಲಾಗಿದೆ. ಸಮೀಕ್ಷೆ ವೇಳೆ ಮತ್ತಿನ್ಯಾವ ಗೊಂದಲಗಳು ಉದ್ಭವಿಸುತ್ತವೋ ಕಾದು ನೋಡಬೇಕು. Hebbaga Thimmegowda, political bureau, news eighteen.